Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸುಳ್ಳು ಪ್ರಚಾರವನ್ನು ಗಿಟ್ಟಿಸಿದಂಥ ಈ ಸಂಸ್ಥೆ ಹಿಂದೆ ಯಾರಿದ್ದಾರೆ? ಈ ಅನಾಮಿಕ ವ್ಯಕ್ತಿ ಯಾರು? ಇದರಿಂದ ದೊಡ್ಡ ಷಡ್ಯಂತ್ರ ಇದೆ. ಹಿಂದೂ ಸಮಾಜವನ್ನ ಅಪಮಾನ ಮಾಡೋದಕ್ಕೋಸ್ಕರ ಧರ್ಮಸ್ಥಳದಂತಹ ಪುಣ್ಯಕ್ಷೇತ್ರದ ಬಗ್ಗೆ ಜನರಲ್ಲಿ ಅನುಮಾನ ಹುಟ್ಟೋ ದಿಕ್ಕಿನಲ್ಲಿ ಪ್ರಯತ್ನ ಮಾಡಿದಂಥ ವ್ಯಕ್ತಿಗಳು ಯಾರು? ಇದು ರಾಜ್ಯ ಸರ್ಕಾರ ತಕ್ಷಣ ಇದನ್ನು ಕಂಡುಹಿಡಿಬೇಕು. ಯಾಕೆಂದ್ರೆ ಹದಿಮೂರು ಕಡೆ ನಾವು ತೋರಿಸ್ತೀವಿ, ಅಲ್ಲೆಲ್ಲ ಸಾವಿರಾರು ಹೆಣ ಹೂತಾಕಿದ್ದೀವಿ, ನೂರಾರು ಹೆಣ ನಾವೆಲ್ಲ ಸೇರಿ ಊಟ ಹೂತಾಕಿದ್ವಿ ಅಂತ ಒಬ್ಬ ವ್ಯಕ್ತಿ ಹೇಳಿದ್ದಾರೆ. ಅವನ ಹಿಂದೆ ಯಾರ್ಯಾರಾಗಾರೆ? ಅವನೊಬ್ಬನೇ ಸಾವಿರಾರು ಹೆಣವನ್ನು ಹೂತು ಹೂತಾಕಕ್ಕೆ ಸಾಧ್ಯವಾ? ಅವನೊಬ್ಬನೇ ನೂರಾರು ಹೆಣವನ್ನು ಹೂತಾಕಕ್ಕೆ ಸಾಧ್ಯವಾ? ಅವನ ಹಿಂದೆ ಯಾವ ರಾಷ್ಟ್ರದ್ರೋಹಿ ಗುಂಪಿದೆ? ಅವನ ಹಿಂದೆ ಯಾವುದು ಧರ್ಮದ್ರೋಹಿ ಗುಂಪಿದೆ? ವೀರೇಂದ್ರ ಹೆಗ್ಡೆ ಅವರಿಗೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನು ಮಾಡೋಂಥ ಒಂದು ಕುತಂತ್ರ ನಡೆದಿದೆ. ಇದಕ್ಕೆ ನನ್ನ ಒತ್ತಾಯ ಇಷ್ಟೇನೆ, ಯಾರೋ ಆ ಅನಾಮಿಕ ಅನ್ನೋಂಥ ವ್ಯಕ್ತಿ ಅನೇಕ ಕಡೆ ತೋರ್ಸ್ಕೊಂಡ್ ಬಂದಿದ್ದಾನೆ, ಅಲ್ಲಿ ಅವ್ನು ತೋರ್ಸೋದ್ರಲ್ಲಿ ಸಂಪೂರ್ಣ ವಿಫಲವಾಗಿದ್ದಾನೆ. ಅವನಿಗೆ ತಕ್ಷಣ ರಾಜ್ಯ ಸರ್ಕಾರ ಅವನ ಅರೆಸ್ಟ್ ಮಾಡಬೇಕು. ಅವನ ಅರೆಸ್ಟ್ ಮಾಡಿ ಅವನಿಂದ ಪೂರ್ಣ ವಿವರವನ್ನು ಸಿಗ ಸಿಗ ಸಿಗತನಕನು ಅವ್ರನ್ನ ಬಿಡ್ಕೂಡುದು. ಸರ್ಕಾರ ಒಂದು ಹೊಸ ಒಂದು ಕಾಯ್ದೆ ಜಾರಿಗೆ ತಂದಿದೆ. ಯಾರನ್ನ ಬೇಕಾದ್ರೂ ಈ ವಿಚಾರದಲ್ಲಿ ಅರೆಸ್ಟ್ ಮಾಡ್ಬೋದು, ಅವ್ರ ಬಗ್ಗೆ ಕ್ರಮ ತಗೋಬೋದು ಅನ್ನೋಂಥ ಕಾಯ್ದೆ ತಂದಿದ್ದಾರೆ. ಆ ಕಾಯ್ದೆ ನಾನು ಸ್ವಾಗತ ಮಾಡ್ತೇನೆ. ಆ ಕಾಯ್ದೆ ಮುಖಾಂತರ ಈ ಅನಾಮಿಕ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿ ಅವನ ಮುಖಾಂತರ ಎಲ್ಲ ವಿಚಾರವನ್ನು ಬಹಿರಂಗ ಆಗಲಿ. ಯಾರೂ ಕೂಡ ಹಿಂದೂ ಧರ್ಮವನ್ನು ಹಾಳು ಮಾಡೋಕ್ಕಾಗೋದಿಲ್ಲ, ಧರ್ಮಸ್ಥಳವನ್ನು ಹಾಳು ಮಾಡೋಕ್ಕಾಗಲ್ಲ, ವೀರೇಂದ್ರ ಹೆಗ್ಡೆ ಅವ್ರಿಗೂ ಕೂಡ ಕೆಟ್ಟ ಹೆಸರು ತರೋಕ್ಕಾಗಲ್ಲ. ಅದಕ್ಕೋಸ್ಕರ ಅವನ್ನ ಅರೆಸ್ಟ್ ಮಾಡಿ ಅವನ ಬಗ್ಗೆ ಏನೇನು ಕ್ರಮ ತಗೋಬೇಕು ಕ್ರಮ ತಗೋಬೇಕು ಅಂತೇಳಿ ಇವತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ಇಡೀ ದೇಶದ ಹಿಂದೂಗಳಿಗೆ ಒಂದು ರೀತಿ ನೋವಾಗಿದೆ. ನಮ್ಮ ಪುಣ್ಯಕ್ಷೇತ್ರ, ನಮ್ಮ ಕ್ಷೇತ್ರದ ಬಗ್ಗೆ ಅಪಮಾನ ಮಾಡೋಂಥ ಪ್ರಯತ್ನ ನಡೆಸಿರೋಂಥ ವ್ಯಕ್ತಿಗಳ ಹಿಂದೆ, ಗುಂಪಿನಿಂದ ಯಾವ ಧರ್ಮದ್ರೋಹಿ ಗುಂಪಿದೆ ಅದ್ರ ಬಗ್ಗೆ ಹೊರಗೆ ಬರಬೇಕು ಅನ್ನೋಂಥ ಒತ್ತಾಯನ ಈ ಸಂದರ್ಭದಲ್ಲಿ ಮಾಡಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಟಿವಿನವ್ರ ಮೇಲೆ ಮಾಡಿದ್ದಾರೆ ಮಾಡಿದ್ದಾರೆ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ. ಇದು ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ಯಾರ್ಯಾರು ಈ ಷಡ್ಯಂತ್ರದಲ್ಲಿದ್ದಾರೆ ಅದಷ್ಟು ಬಹಿರಂಗ ಆಗ್ಬೇಕು. ಧರ್ಮಸ್ಥಳದಲ್ಲಿ ಈ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಗಾಳಿ ಆಂಜನೇಯ ದೇವಸ್ಥಾನವನ್ನು ಕೂಡ ಸರ್ಕಾರ ತನ್ನ ವಶಕ್ಕೆ ತಗೊಂಡು ಹಿಂದೂ ಸಮಾಜ ತಿರುಗಿ ಬಿದ್ದ ನಂತರ ವಾಪಸ್ಸು ಆ ಒಂದು ಆಡಳಿತ ಮಂಡಳಿಗೆ ಕೊಟ್ಟಿದ್ದಾರೆ. ಹಾಗೆ ಧರ್ಮಸ್ಥಳವನ್ನು ಕೂಡ ಸರ್ಕಾರ ತಗೊಂಡ ದಿಕ್ಕಿನಲ್ಲಿ ಒಂದು ಕುತಂತ್ರ ಷಡ್ಯಂತ್ರ ನಡೆಸಿರಂತ ವ್ಯಕ್ತಿ ಯಾರು, ಸಂಘಟನೆ ಯಾರು, ಅದು ಹೊರಗೆ ಬರಬೇಕು. ಅಲ್ಲಿ ಇಡೀ ತನಿಖೆ ಮುಖಾಂತರ ಧರ್ಮಸ್ಥಳವನ್ನು ಕೂಡ ಬ್ಲಾಸ್ಟ್ ಮಾಡಬೇಕು ಅಂತ ಪ್ರಯತ್ನ ನಡೆದಿರೋದು ಈಗ ಹೊರಗೆ ಬಂದಿದೆ.
ಆಗ ಈ ಒಂದು ಕುಕ್ಕರ್ ಬ್ಲಾಸ್ಟ್ ಆದಂತ ಸಂದರ್ಭದಲ್ಲಿ ಆಗಿನ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹಗುರವಾಗಿ ತಗೊಂಡಿದ್ರು, ಏನ್ ಎಲ್ಲದಕ್ಕೂ ಇವರ ಕೋಮುವಾದ ಬಣ್ಣ ಮಾ- ಮಾಡ್ತಿದ್ದಾರೆ ಅಂತ. ಈಗ ಡಿ ಕೆ ಶಿವಕುಮಾರ್ ಏನ್ ಹೇಳ್ತಾರೆ? ಆ ಕುಕ್ಕರ್ ಬ್ಲಾಸ್ಟ್ ಮಾಡೋಂಥ ಉದ್ದೇಶ ಒಂಬತ್ತು ನಿಮಿಷದಲ್ಲಿ ಆಗ್ಬೇಕಾದಂತ ಬ್ಲಾಸ್ಟ್ ಒಂಬತ್ತು ಸೆಕೆಂಡ್ ಅಲ್ಲಿ ಆಗಿದ್ದಕ್ಕೋಸ್ಕರ ಇದು ಧರ್ಮಸ್ಥಳ ಉಳೀತು. ಹಾಗಾಗಿ ಪುಣ್ಯಕ್ಷೇತ್ರವನ್ನು ಉಳಿಸುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಈಗ ಮಾಡಬೇಕು. ಯಾರ್ಯಾರು ಆ ಬ್ಲಾಸ್ಟ್ ನಲ್ಲಿ, ಕುಕ್ಕರ್ ಬ್ಲಾಸ್ಟ್ ನಲ್ಲಿ ಇದ್ದಾರೆ, ಅವ್ರೆಲ್ಲರನ್ನೂ ಕೂಡ ಇನ್ನೂ ಅರೆಸ್ಟ್ ಮಾಡಬೇಕು. ಯಾವ ರಾಷ್ಟ್ರದ್ರೋಹಿ ಸಂಘಟನೆ ಇದೆ ಅದ್ರ ಬಗ್ಗೆ ಕ್ರಮ ತಗೋಬೇಕು. ಈ ರೀತಿ ಅನಾಮಿಕ ವ್ಯಕ್ತಿ ಬಗ್ಗೆ ಅರೆಸ್ಟ್ ಮಾಡಿಕೊಂಡು ಕಾನೂನುಬದ್ಧವಾಗಿ ಅವನ ಬಗ್ಗೆ ಕ್ರಮ ತಗೊಂಡು ಪುಣ್ಯಕ್ಷೇತ್ರವನ್ನು ಉಳಿಸೋ ದಿಕ್ಕಿನಲ್ಲಿ ಸರ್ಕಾರ ಪ್ರಯತ್ನ ಮಾಡಬೇಕು. ಇಲ್ದಿದ್ರೆ ಇಡೀ ಹಿಂದೂ ಸಮಾಜ ಈ ಸರ್ಕಾರದ ವಿರುದ್ಧವೂ ಕೂಡ ತಿರುಗಿಬೀಳಂತಹ ಒಂದು ಸ್ಥಿತಿ ಬರುತ್ತೆ. ನಾನು ಎಸ್ ಐ ಟಿ ಒಂದು ತನಿಖೆ ನಡೆಸ್ತಾ ಇರೋಂಥ ವ್ಯಕ್ತಿಗಳಿಗೆ ಈ ಸಂದರ್ಭದಲ್ಲಿ ಯಾವುದೇ ಮುಲಾಜಿಲ್ದೇನೆ ಪ್ರಾಮಾಣಿಕವಾಗಿ ತನಿಖೆ ಮಾಡ್ತಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ.